ವೀಕ್ಷಕರೇ, ಕೋಡಿಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಲೋಕೇಶ್ ಅವರು ಆಯ್ಕೆಯಾಗಿದ್ದಾರೆ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಲೋಕೇಶ್ ಅಂತ, ದೊಡ್ಡಕವಳಿ ಗ್ರಾಮ, ಕೋಡಹಳ್ಳಿ ಪಂಚಾಯತಿ ಅಧ್ಯಕ್ಷರಾದಂಥ ಆಯ್ಕೆ ಮಾಡಿರುವಂಥ ನಮ್ಮ ಎಲ್ಲ ಸದಸ್ಯರು, ನಮ್ಮ ಮುಖಂಡರು ಅಭಿನಂದನೆ. ಹಾಗೂ ನಮ್ಮ ಡಿ.ಕೆ. ಶಿವಕುಮಾರ್, ಡಿ.ಕೆ. ಸುರೇಶ್ ಅಣ್ಣವರಿಗೆ ಅಭಿನಂದನೆ. ಹಾಗೆ ನಮ್ಮ ಶಿವರಾಜ್ ಅಣ್ಣವರು, ಉಪಾಧ್ಯಕ್ಷರು ಪವನ್ ಅವರು, ಜಗದೀಶ್ ಅವರು, ಕಿರಣ್ ಅವರು, ಕಿರಣ್ ನಮ್ಮ ಕೆಂಚೇಗೌಡರು, ಊರು ಮುಖಂಡರಾದ ನಮ್ಮ ಕೆಂಚೇಗೌಡರು, ಅವರೆಲ್ಲರೂ ನಮಗೆ ಸಹಕಾರ ಕೊಟ್ಟು ಅವರು ನಡವಳಿಕೆಯಲ್ಲಿ ನಡ್ಕೊಂಡು ಹೋಗ್ತೀವಿ ಅಷ್ಟೇ.
ಸರ್, ನೀವು ಅಧ್ಯಕ್ಷರಾಗಿದ್ದೀರಾ, ಮುಂದೆ ಯೋಜನೆಗಳೇನಿದೆ ಸರ್ ನೀವು ಮುಂದೆ?
ನಮ್ಮದೊಂದು ಒಂದು ಸ್ವಚ್ಛತೆ ಬಗ್ಗೆ, ಮಾಮೂಲಿ ಬೀದಿ ದೀಪ, ನೀರು ಅದು ಮಾಡ್ತೀವಿ ಅನ್ನೋದೊಂದು ನಂಬಿಕೆ ಇದೆ.
ಸರ್, ಶಾಶ್ವತವಾಗಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಎಲ್ಲ ಬೀದಿ ದೀಪ ಎಲ್ಲ ಮಾಡ್ತಾನೆ ಇದ್ದೀರಾ 4 ವರ್ಷದಿಂದ. ಮತ್ತೇನಾರು ಏನ್ ಮಾಡ್ಬೇಕು ಅನ್ಕೊಂಡು ಇವಾಗ ಅಧ್ಯಕ್ಷರು ಕೊಟ್ಟಿದ್ದಾರೆ ನಿಮ್ಗೆ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನೋಡ, ನಮ್ಮ ಕಡಿಮೆ ಅವಧಿ ಇದೆ, ಅದ್ರ ತಕ್ಕಾಗೆ ನಾವು ಮಾಡ್ತೀವಿ.
ಸರ್, 4 ವರ್ಷ ಸದಸ್ಯರಾಗಿದ್ದೀರಲ್ಲ, ಆ ಅವಧಿನಲ್ಲಿ ಏನೇನು ಕೆಲಸ ಮಾಡ್ತೀರಾ ಸರ್?
ಊರಿಗೆ ಮಾಮೂಲಿ ಕಾಂಕ್ರೀಟ್ ಮೋರಿ ಮಾಡಿದ್ದೀವಿ, ನೀರು ಎಲ್ಲ ಮಾಡಿದ್ದೀವಿ.
ಸರ್, ಇವಾಗ
ಜನಗಳಿಗೂ ನಮ್ಮ ಇದು ಓಟ್ ಪಿಂಚಿಗಳು, ಕಷ್ಟ ಸುಖವೆಲ್ಲ ಮಾಡಿದ್ದೀವಿ. ಈಗ ಗೋನೌಸಿ ಬಂತು, ಅದು ಎಲ್ಲ ಮಾಡಿಸಿದ್ದೀವಿ, ನಿಂತ್ಕೊಂಡು ಮನೆ ಮನೆಗೆ ಹೋಗಿ.
ಶಾಸಕರು ಹಾಗೂ DCM ಸಾಹೇಬರು ಡಿ.ಕೆ. ಶಿವಕುಮಾರ್ ಸಾಹೇಬ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವರಿಂದನೇ ನಾವು ಈ ಮಟ್ಟಕ್ಕೆ ಬಂದಿರೋದು, ಅವರೇ ಮಾಡಿರೋದು. ನಮ್ಮ ಡಿ.ಕೆ. ಶಿವಕುಮಾರ್, ನಮ್ಮ ಡಿ.ಕೆ. ಸುರೇಶ್ ಅಣ್ಣರು.
ಮಾಜಿ ಸಂಸದರು, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅವರಂತ ಹೆಮ್ಮೆ ಅಂತ ಯಾರಿಲ್ಲ. ಅವರ ಆಶೀರ್ವಾದದಿಂದನೇ ಎಲ್ಲರೂ ನಡ್ಕೊಂಡು ಹೋಗ್ತೀವಿ ನಾವು.
ಹಾಂ, ಓಕೆ ಸರ್. ಮತ್ತೆ ಈ ಭಾಗದಲ್ಲಿ ಏನು ಸಮಸ್ಯೆ ಏನೋ ಇದೆಯಾ ನಿಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ?
ಏನು ಸಮಸ್ಯೆ ಇಲ್ಲ ಸರ್, ಎಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾರೆ.
PDO ಅವ್ರು ಯಾವ ರೀತಿ ಸ್ಪಂದಿಸ್ತಾರೆ?
ಚೆನ್ನಾಗಿ PDO, ನಮ್ಮ ಸದಸ್ಯರುಗಳು, ನಮ್ಮ ಅಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರುಗಳು ಎಲ್ಲರೂ ಚೆನ್ನಾಗಿ ಎಲ್ಲರೂ ಮಾಡ್ಕೊಂಡು ಹೋಗ್ತಾರೆ.
ನಿಮ್ಮ ಪ್ರಕಾರ ಏನು ಸಮಸ್ಯೆ ಇಲ್ಲ?
ಏನೂ ಇಲ್ಲ.
Okay, thank you.
ಈ ಗ್ರಾಮ ಪಂಚಾಯತಿ ವ್ಯಾಪ್ತಿ, ಈ ಗ್ರಾಮ ಪಂಚಾಯತಿಯ ರಚನೆ ಆದಾಗಿಂದ, ಕೋಡಹಳ್ಳಿ ಗ್ರಾಮ ಪಂಚಾಯತಿ ರಚನೆ ಆದಾಗಿಂದ ದೊಡ್ಡಬಳ್ಳಿ ಗ್ರಾಮಕ್ಕೆ ಅವಕಾಶ ಸಿಕ್ಕಿದ್ದಿಲ್ಲ. ಇದನ್ನು ಅವಕಾಶ ಮಾಡಿಕೊಟ್ಟಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಡಿ.ಕೆ. ಶಿವಕುಮಾರ್ ಮತ್ತು ಡಿ.ಕೆ. ಸುರೇಶ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ನೂತನವಾಗಿ ಆಯ್ಕೆಯಾಗಿರುವ ಲೋಕೇಶ್ ಅವರು ಬಹಳ ಪ್ರಾಮಾಣಿಕವಾಗಿ ಪಂಚಾಯತಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಹೆಚ್ಚಿನ ಕೆಲಸವನ್ನು ನಮ್ಮ ಗ್ರಾಮ ಪಂಚಾಯತಿ ಮಾಡಲಿ. ಅದೇ ರೀತಿ ಕೋಡಹಳ್ಳಿ ಪಂಚಾಯತಿಯ ಒಂದು ದೊಡ್ಡಕೋಳಿ ಗ್ರಾಮದ ಅಭಿವೃದ್ಧಿಗೆ ಒತ್ತನ್ನು ಕೊಟ್ಟು ಎಲ್ಲ ಗ್ರಾಮಗಳನ್ನು ವಿಶ್ವಾಸ ತಗೊಂಡು ಒಳ್ಳೆಯ ಕೆಲಸವನ್ನು ಮಾಡಲಿ ಅಂತ ಹಾರೈಸ್ತಾ, ಲೋಕೇಶ್ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಉತ್ತಮವಾಗಿ ಕಾರ್ಯನಿರ್ವಹಿಸಲಿ. ಅದೇ ರೀತಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಮತ್ತು ಮುಖಂಡರುಗಳು ಅವರಿಗೆ ಮಾರ್ಗದರ್ಶನಾಗಿ ಕೆಲಸ ಮಾಡಬೇಕು, ಮಾರ್ಗದರ್ಶನ ಕೊಡಲಿ ಅಂತ ಹೇಳ್ತಾ ಮಾತನ್ನ ಮುಗಿಸ್ತೇನೆ. ನಮ್ಮ ನೆಚ್ಚಿನ ನಾಯಕರಾದಂಥ ಡಿ.ಕೆ. ಸುರೇಶ್ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ.
ನಾನು ಮಾತನ್ನು ಮುಗಿಸ್ತೇನೆ.
ನನ್ನ ಹೆಸರು ಪರಶಿವಯ್ಯ ಅಂತ. 2015-20ರಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಇದೇ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ವಿ. ಇಲ್ಲಿ ನಮ್ಮ ಪಂಚಾಯತಿಲಿ ಏನಂದರೆ ಯಾವುದು ಸಮಸ್ಯೆ ಏನಿಲ್ಲ ಸದ್ಯಕ್ಕೆ. ನಮ್ಮ ಮಾಜಿ ಲೋಕಸಭಾ ಸದಸ್ಯರಾದ ಸುರೇಶ್ ಅವರು ಪ್ರತಿಯೊಂದಕ್ಕೂ ಅವ್ರ ಇನ್ವಾಲ್ವ್ಮೆಂಟ್ ಇರುತ್ತೆ. ಗ್ರಾಮ ಪಂಚಾಯತಿ ಬಗ್ಗೆ ಸಾಕಷ್ಟು ತಿಳುವಳಿಕೆ ಹೊಂದಿದ್ದಾರೆ. ಇಲ್ಲೇನು ಅಭಿವೃದ್ಧಿ ಕೆಲಸ ಆಗಬೇಕು ಈ ಪಂಚಾಯತಿ ವ್ಯಾಪ್ತಿನಲ್ಲಿ ಅವ್ರ ಗಮನಕ್ಕೆ ಇದ್ದೇ ಇರುತ್ತೆ. ಹಾಗಾಗಿ ನೀವು ಪಂಚಾಯತಿ ಕಟ್ಟಡ ನೋಡಿರ್ಬೇಕಿದು. ನೀವು ಇಡೀ ಕನಕಪುರ ತಾಲೂಕಲ್ಲಿ ಅಥವಾ ರಾಜ್ಯದಲ್ಲೇ ಅನ್ಕೋಬಹುದು, ಅಷ್ಟರ ಮಟ್ಟಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಇದು ಆರ್ಗನೈಸ್ ಮಾಡಿ ಕಟ್ಟಿದ್ದಾರೆ.
ಯಾವುದು ರಾಜ್ಯದಲ್ಲಿ ಎಲ್ಲೂ ಇಲ್ಲ ಬಿಡಿ.
ಅದು ಸರ್ಕಾರದ್ದು ಏನು 1 ರೂಪಾಯಿ ಹಣ ತಗೊಳ್ಳದೆ ಇಲ್ಲಿ ಉಳಿತಾಯ ಮಾಡಿ ಈ ಪಂಚಾಯತಿಲಿ ಬರುವಂಥ ಹಣದಿಂದ ಕಟ್ಟಿರುವಂಥ ಪಂಚಾಯತಿ ಇದು. ಸಾಕಷ್ಟು ಕೆಲಸಗಳಾಗ್ತಾ ಇದೆ. ಮತ್ತೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಸಾಕಷ್ಟು ಕೆಲಸಗಳು ನಮ್ಮ ಪಂಚಾಯತಿ, ಗ್ರಾಮ ಪಂಚಾಯತಿ ನಂಬರ್ 1 ಪ್ಲೇಸಲ್ಲಿ ಇದೆ. ಹಾಗಾಗಿ ಯಾವುದು ಸಮಸ್ಯೆ ಇಲ್ಲ. ಸಮಸ್ಯೆ ಇದ್ರೂ ಕೂಡ ನಮ್ಮ ಸಂಸದರು, ಮಾಜಿ ಸಂಸದರು ಅದನ್ನ ನಿಗಾ ವಹಿಸಿ ಮಾಡ್ತಾ ಇದ್ದಾರೆ. ಹಾಗಾಗಿ ಏನೂ ಸದ್ಯಕ್ಕೆ ಸಮಸ್ಯೆ ಇಲ್ಲ. ಈಗ ನಮ್ಮ ಸ್ನೇಹಿತರು ಲೋಕೇಶ್ ಅವರು ತುಂಬ ಆನೆಸ್ಟ್ ಆಗಿ ನಮ್ಮ ಪಾರ್ಟಿನಲ್ಲಿ ಕೆಲಸ ಮಾಡಿದಂಥ ವರ್ಕರ್ ಇವರು.
ಇವರು ಅಧ್ಯಕ್ಷರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ?
ಹಾಗಾಗಿ ಅವ್ರನ್ನ ಗುರುತಿಸಿ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಅವರು ಒಳ್ಳೆ ನಡೆ ನುಡಿ ಇರುವಂಥ ವ್ಯಕ್ತಿ, ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾರೆ.
Okay sir, thank you.